ಹಿಂಗಾಗಿತ್ತು ನಮ್ಮ ಅಪ್ಪಗ. ಎಲ್ಲೇ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯೊಳಗ ಏನಾಗಿತ್ತು? rayanna ಅಂತ ಎಂತ ಮನುಷ್ಯ, ಎಂತ ಮನುಷ್ಯ ಸ್ವಾತಂತ್ರ್ಯ ಸಲುವಾಗಿ ಚೆನ್ನಮ್ಮನ ಕೂಡ ಕೈ ಜೋಡಿಸಿ ಹೋರಾಡಿ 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 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಮೊದಲಿಗೆ ಸ್ವಾತಂತ್ರ್ಯ ಯೋಧ ಕ್ರಾಂತಿವೀರ ಸಂಗೊಳ್ಳಿ rayanna. ಸಮೀಪ ಐತಿ ನಿಮಗ. ನಮ್ಮವ್ರು ಅವಾಗ ಮೋಸ ಮಾಡ್ಯಾರ. ಯಾರ ಮಾಡ್ಯಾರನು? ನಮ್ಮವ್ರು ಮೋಸ ಮಾಡ್ಯಾರ. ಬ್ರಿಟಿಷರ ಕೂಟ ಯುದ್ಧ ಮಾಡಿ ಬ್ರಿಟಿಷರಿಗೆ ನಿಮಗೆ ಉಂಬಳಿ ಜಮೀನು ಕೊಡ್ತೇನಿ, ತ್ಯಾಕ್ರೆ ಸಾಹೇಬ ಉಂಬಳಿ ಜಮೀನು ಕೊಡ್ತೇನೆ ನಿಮಗ, ನಿಮಗೆ 10 ಎಕರೆ ಹೊಲ ಕೊಡ್ತೇನಿ, ಸಂಗೊಳ್ಳಿ ರಾಯಣ್ಣ ಹಿಡ್ಕೊಂಬಂದು ಕೊಡ್ರಿ ಅಂದ್ ನೋಡ್ರಿ ಅವ. ಇವ್ರಿಗೆ ಆನಂದ ಆತು, ಹೊಲ ಸಿಗತ್ತಂದ್ರೆ ಆನಂದ ಆತು ಇವ್ರಿಗೆ. ಸಾಮಾನ್ಯ ಐತಿ. ಇವ್ರು ಅಲ್ಲೇ ಹುಟ್ಟ್ಯಾರ, ದೇವತೆಗಳಲ್ಲೇ ಹುಟ್ಟ್ಯಾರ, ದೇವತೆಗೆ ವೈರಿಗಳಾಗ್ಯಾರ. ಸಂಗೊಳ್ಳಿ ರಾಯಣ್ಣಗ ಅವ್ರ ಮಂದಿ ಅವ್ರ ವೈರಿ ಆಗ್ಯಾರ. ಕೆಲವು ಮಂದಿ ದುಷ್ಟರು 4 ಮಂದಿ ಹೇಳಿದ್ರು, ಅವ್ನು ಹಿಡ್ಕೊಂಬರೋ ಕೆಲಸ ನಂದೈತಿ ಅಂತಂದ್ರಿ ಇವ್ರು. ಎಲ್ಲೇ ಸಂಗೊಳ್ಳಿ ಒಳಗ Kitur ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಯುದ್ಧ ಹೋರಾಡಿದ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ. ಪ್ರತಿಯೊಂದು ಊರಾಗೂ ಅವನ ಏನೈತಿ ಮೂರ್ತಿ ಸ್ಥಾಪನೆ ಮಾಡ್ಯಾರ. ನಿಮ್ಮೂರಾಗ ಎಂತ ಚಂದ ಮಾಡ್ಯಾರ ನೋಡಿ, ನಾನು ಬಹಳ ಆನಂದ ಆಗೈತಿ ನನಗೆ. ಬೆನಕಟ್ಟಿ ಗ್ರಾಮ ಅಂದ್ರ ಇವತ್ತ ಕಲಾವಂತರ ಗ್ರಾಮ, ಪುಣ್ಯವಂತರ ಗ್ರಾಮ, ಕಲಾವಿದರು ಆಗಿ ಹೋಗಿರ್ತಕ್ಕಂಥ ಗ್ರಾಮ, ನಾಟಕ ಕಲೆಗಳಿಗೆ ಎತ್ತಿದ ಕೈ ಇದು. ನನಗೆ ಹೇಳ್ತಾರೆ ಚಿಕ್ಕನರ್ಗುಂದ ಬೆನಕಟ್ಟಿ ಅಂದ್ರ ಇವತ್ತ ಕಲೆಗೆ ತವರು ಮನಿ ಅಂತ ಹೇಳ್ತಾರೆ ನನಗೆ. ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಮಹಿಷಾಸುರ ಸೈನ್ಯ ನಾಶ ಆಗಿ ಹೋಗೈತಿ. ಅದ್ರಾಗ ಒಂದಿಬ್ಬರು ಮೂರ್ ಮಂದಿ ಮೈಗಳ್ರು ಅಂತ ಇರ್ತಾರ. ಅದ್ರ ಮೈಗಳ್ರು ಜನ್ಮದ ಬೈದ ತಪ್ಪಿಸ್ಕೊಂಡು ಹೋಗಿ ಮಹಿಷಾಸುರಿಗೆ ಹೇಳಿಬಿಟ್ಟಾರ, ಯಪ್ಪ ಆಕೇನು ಸಾಮಾನ್ಯ ಅಲ್ಲ ಹೆಣ್ಮಗಳು, ಅದಕ್ಕ ನೀವು ಜಯ ಅಂತೀವಿ ನಿಮ್ಗೆ, ಅದಕ್ಕ ನಿಮ್ಮ ದನಿದ್ವಾ ಬಾಳಾಗೈತೆ ಅಂತೇಳಿ. ಆಕೇನು ಸಾಮಾನ್ಯ ಹೆಣ್ಮಗಳಲ್ಲ, ಬಾಯಿ ತೆಗೆದು ನಮ್ ನುಂಗುವಂತ ಶಕ್ತಿ ಆಕೆಯಲ್ಲಿ ಐತಿ, ಆಕಿ ಕೊಟ್ಟು ಯುದ್ಧ ಮಾಡಕ್ ನಮಗ ಆಲಿಲ್ಲ, ಅದಕ್ಕೆ ಜನ್ಮದ ಭಯದಿಂದ ತಪ್ಪಿಸ್ಕೊಂಡು ನಾವು ಓಡಿ ಬಂದೇವಿ ಅಂತ ಹೋಗಿ ಹೇಳಿದ್ರು ಮಹಿಷಾಸುರನಿಗೆ ಉಳಿದ ಸೈನ್ಯ. ಅವಾಗವ ಏಕಾಂತದಿಂದ ಕಣ್ಣು ತೆಗೆದ, ಕಣ್ಣಿಂದ ಬೆಂಕಿ ಬಂದ್ರತ್ತ, ಬೆಂಕಿ ಉಗುಳಿಬಿಟ್ಟಾನಂತ, ಕಣ್ಣಿಂದ ಬಾಯಿಂದ ಹೊಗೆಯನ್ನು ಉಗುಳಿಬಿಟ್ಟಾನ. ಅವಾಗ ಏನಾಗಿತ್ತು, ಭಯಂಕರ ಸಿಟ್ಟು ಬಂತು ಅವನಿಗೆ. ಯಾರು ಹೊಕ್ಕಿರಿ ಯುದ್ಧಕ್ಕ, ಯಾರು ಹೊಕ್ಕಿರಿ? ಅದ್ರಾಗ ರಸಿಲೋಮ ರುದ್ರಗ್ರ ಅಂತಕ್ಕಂಥ ಇಬ್ರು, ನಾವು ಹೊಕ್ಕಿ ನಮ್ಮ ಪ್ರಭು ನಮಗೆ ಅಪ್ಪಣೆಯನ್ನ ಕೊಡು ಅಂತಂದ್ರ ಅವ್ರಿಬ್ರು ಅಣ್ಣ ತಮ್ಮ, ರಸಿಲೋಮ ರುದಗ್ರ, ನಮ್ಗೆ ಅಪ್ಪಣೆಯನ್ನ ಕೊಡು, ಆಕಿ ಕೂಡ ಯುದ್ಧ ಮಾಡ್ತೇವಿ, ಆಕಿನ ಸೋಲಿಸ್ತೇವಿ, ಆಕಿನ ಕೊಲ್ತೇವಿ, ಆಕಿ ರಕ್ತ ಕುಡಿತೇವಿ, ಆಕಿ ಮತ್ತೆ ಇಲ್ಲ ಅಂತ ಅನಿಸ್ತೇವಿ, ನಮ್ಗೆ ಅಪ್ಪಣೆ ಕೊಡು ಅಂತ ಅಂದ್ರು ನೋಡ್ರಿ ಅವ್ರು. ಮಹಿಷಾಸುರ ರಾಜ ಮಹಿಷಾಸುರ. ಅದಕ್ಕ ನಮ್ಮವ್ರ ಅದಾರ, ನಮ್ಗ ಮೃತ್ಯು ಆಗಿ ಎಲ್ಲಿ ಹುಟ್ಟ್ಯಾರ ಅವರು? ದೇವತೆಗಳಲ್ಲಿ ಹುಟ್ಟ್ಯಾರ, ದೇವತೆಗಳೇ ವೈರಿ ಆಗ್ಯಾರ. ಹಿಂಗಾಗಿತ್ತು ನಮ್ಮ ಅಪ್ಪಗ. ಎಲ್ಲೇ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿಯೊಳಗ ಏನಾಗಿತ್ತು? rayanna ಅಂತ ಎಂತ ಮನುಷ್ಯ, ಎಂತ ಮನುಷ್ಯ ಸ್ವಾತಂತ್ರ್ಯ ಸಲುವಾಗಿ ಚೆನ್ನಮ್ಮನ ಕೂಡ ಕೈ ಜೋಡಿಸಿ ಹೋರಾಡಿ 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 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಮೊದಲಿಗೆ ಸ್ವಾತಂತ್ರ್ಯ ಯೋಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸಮೀಪ ಐತಿ ನಿಮಗ. ನಮ್ಮವ್ರು ಮೋಸ ಮಾಡ್ಯಾರ, ಯಾರ ಮಾಡ್ಯಾರನು? ನಮ್ಮವ್ರು ಮೋಸ ಮಾಡ್ಯಾರ. ಬ್ರಿಟಿಷರ ಕೂಟ ಯುದ್ಧ ಮಾಡಿ ಬ್ರಿಟಿಷರಿಗೆ ನಿಮಗೆ ಉಂಬಳಿ ಜಮೀನು ಕೊಡ್ತೇನಿ, ತ್ಯಾಕ್ರೆ ಸಾಹೇಬ ಉಂಬಳಿ ಜಮೀನು ಕೊಡ್ತೇನೆ ನಿಮಗ 10 ಎಕರೆ ಹೊಲ ಕೊಡ್ತೇನಿ, ಸಂಗೊಳ್ಳಿ ರಾಯಣ್ಣ ಹಿಡ್ಕೊಂಬಂದು ಕೊಡ್ರಿ ಅಂದ್ ನೋಡ್ರಿ ಅವ. ಇವ್ರಿಗೆ ಆನಂದ ಆತು, ಹೊಲ ಸಿಗತ್ತಂದ್ರೆ ಆನಂದ ಆತು ಇವ್ರಿಗೆ. ಸಾಮಾನ್ಯ ಐತಿ. ಇವ್ರು ಅಲ್ಲೇ ಹುಟ್ಟ್ಯಾರ, ದೇವತೆಗಳಲ್ಲೇ ಹುಟ್ಟ್ಯಾರ, ದೇವತೆಗೆ ವೈರಿಗಳಾಗ್ಯಾರ. ಸಂಗೊಳ್ಳಿ ರಾಯಣ್ಣಗ ಅವ್ರ ಮಂದಿ ಅವ್ರ ವೈರಿ ಆಗ್ಯಾರ. ಕೆಲವು ಮಂದಿ ದುಷ್ಟರು 4 ಮಂದಿ ಹೇಳಿದ್ರು, ಅವ್ನು ಹಿಡ್ಕೊಂಬರೋ ಕೆಲಸ ನಂದ ಐತಿ ಅಂತಂದ್ರಿ ಇವ್ರು. ಎಲ್ಲೇ ಸಂಗೊಳ್ಳಿ ಒಳಗ Kitur ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಯುದ್ಧ ಹೋರಾಡಿದ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ. ಪ್ರತಿಯೊಂದು ಊರಾಗೂ ಅವನ ಏನೈತಿ ಮೂರ್ತಿ ಸ್ಥಾಪನೆ ಮಾಡ್ಯಾರ. ನಿಮ್ಮೂರಾಗ ಎಂತ ಚಂದ ಮಾಡ್ಯಾರ ನೋಡಿ, ನಾನು ಬಹಳ ಆನಂದ ಆಗೈತಿ ನನಗೆ. ಬೆನಕಟ್ಟಿ ಗ್ರಾಮ ಅಂದ್ರ ಇವತ್ತ ಕಲಾವಂತರ ಗ್ರಾಮ, ಪುಣ್ಯವಂತರ ಗ್ರಾಮ, ಕಲಾವಿದರು ಆಗಿ ಹೋಗಿರ್ತಕ್ಕಂಥ ಗ್ರಾಮ, ನಾಟಕ ಕಲೆಗಳಿಗೆ ಎತ್ತಿದ ಕೈ ಇದು. ನಾನು ಹೇಳ್ತಾರೆ ಚಿಕ್ಕನರಗುಂದ ಬೆನಕಟ್ಟಿ ಅಂದ್ರ ಇವತ್ತ ಕಲೆಗೆ ತವರು ಮನಿ ಅಂತ ಹೇಳ್ತಾರೆ ನನಗೆ. ಇವತ್ತ ಮೂರ್ತಿ ಸ್ಥಾಪನೆ ಮಾಡ್ಯಾರ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ ಸಂಘ ಹೋರಾಡಿದ, ಮೋಸ ಮಾಡಿದ್ರ ಅವಂಗ. 4 ಮಂದಿ ನಮ್ಮವ್ರ ಇವತ್ತು ಊಟ ಮಾಡಿಸ್ತೇವಿ, ಪ್ರಸ್ಥಾನ ಮಾಡಿಸ್ತೇವಿ, ಅಡಿಗೆ ಮಾಡಿ ಬಾ ಅಂತ ಅವ್ರು ಎಳ್ಕೊಂಡು ಹೋದ್ರು. ಅರಣ್ಯದೊಳಗೆ ಹಳ್ಳ ಅಂತ ಬರ್ತದ ಒಂದು ಹಳ್ಳ, ಹಳ್ಳದೊಳಗೆ ಎಳ್ಕೊಂಡು ಹೋಗಿ ಹೆಡಮುರಿ ಕಟ್ಟಿ ಬ್ರಿಟಿಷರ ಕೈಯಾಗ ಕೊಟ್ಟಾರ. ತ್ಯಾಕ್ರೆ ಸಾಹೇಬ ಹಿಡ್ಕೊಂಡು ಹೋಗಿ ಸಂಗೊಳ್ಳಿ ಒಳಗ ಅಗಸಿ ಭಾಗದೊಳಗ ಗಿಡಕ್ಕೆ ಕಟ್ಟಿ ಉರ್ಲ್ ಹಾಕ್ಯಾರ, ಉರ್ಲ್ ಹಾಕ್ಯಾರ, ಸಂಗೊಳ್ಳಿ ರಾಯಣ್ಣ ಉರ್ಲ್ ಹಾಕ್ಯಾರ. ನಮ್ಮವ್ರ ನಮಗ್ ವೈರಿ ಆಗ್ಯಾರ. ಎಂತ ಅದು ಎಂತಾವ್ ನಮ್ಮಪ್ಪ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಪ್ರತಿ ಒಂದು ನಮ್ಮ ರಾಜ್ಯದೊಳಗ ಅಲ್ದ ಮಹಾರಾಷ್ಟ್ರದೊಳಗೂ ಕೂಡ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅದಾವ, ಮಹಾರಾಷ್ಟ್ರದಾಗೂ ಕೂಡ ಅದಾವ. ಅಂತ ವೀರ ಯೋಧ ನಮ್ಮ ಸಂಗೊಳ್ಳಿ ರಾಯಣ್ಣ. ಅಂತವನ್ನ ಬಿಡಲಿಲ್ಲ ಜನ, ನಮ್ಮನ್ನ ಬಿಡ್ತಾರೋ ಇವ್ರನ್ನ ಬಿಡ್ತಾರೋ? ಅವಾಗ ಜಗನ್ಮಾತೆ ಹೇಳ್ತಾಳ, ಓಂಕಾರದಿಂದ ನೋಡ್ತಾಳ, ಯಾರು ಬರ್ತಾರ? ಶಿರೋಮ ಅಂತಕ್ಕಂಥ ದೈತ್ರು ಬರ್ತಾರ. ಯುದ್ಧ ಸಮೇತನಾಗಿ ಆನೆ, ಕುದುರೆ, ಒಂಟೆ, ಐರಾವತ ರಥವನ್ನು ಹೇರ್ಕೊಂಡು ಯುದ್ಧ ರಂಗಕ್ಕೆ ಬರ್ತಾ ಇದ್ದಾರ. ಯುದ್ಧ ರಂಗದೊಳಗೆ ಅನೇಕ ಯುದ್ಧಗಳನ್ನ, ಅನೇಕ ಬಾಣಗಳ ಪ್ರಯೋಗ ಮಾಡ್ತಾ ಇದ್ದಾಳ ಜಗನ್ಮಾತೆ. ಅದಕ್ಕೂ ಅಂಜುದಿಲ್ಲ, ಎದಕ್ಕೂ ಅಂಜುದಿಲ್ಲ. ಅವರಿಗೆ ಸಂದರ್ಭರಾಗಿ ನಿಂತಾಳ. ಅನೇಕ ಬಾಣಗಳನ್ನು ತೆಗೆದುಕೊಂಡು ಬಂದು ಅವ್ರ ದುಷ್ಟರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾಳ. ಸುದರ್ಶನಾಸ್ತ್ರ, ತ್ರಿಶೂಲ, ಖಡ್ಗ, ಕತಾರಿ, ಮಸೂಲ, ಆಮೇಲೆ ಚಾಮರ, ಛತ್ರ ಎಲ್ಲವನ್ನು ತೆಗೆದುಕೊಂಡು ಅವ್ರ ಮೇಲೆ ಒಗಿತಾ ಇದ್ದಾರ. ಅವರು 1000 ಅಕ್ಷೋಹಿಣಿ ಸೈನ್ಯ ಯುದ್ಧ ರಂಗಕ್ಕೆ ಬಂದದ. 1000 ಅಕ್ಷೋಹಿಣಿ ಸೈನ್ಯ ಯುದ್ಧ ರಂಗಕ್ಕೆ ಬಂದದ. ಬಂದಾಗ ನೋಡ್ತಾರ, ಈಕಿನ ಹೆಂಗಾರ ಮಾಡಿ ಕೊಲ್ಲಬೇಕು, ಈಕೆ ರಕ್ತ ಕುಡಿಬೇಕು, ಈಕಿನ ಬಿಡಬಾರದು ಅಂತ ತಿಳ್ಕೊಂಡು ಯುದ್ಧ ಮಾಡಿದ್ರು. ಎದಕ್ಕೂ ಆಕೆ ತಾಯಿ ಹೆದರ್ಲಿಲ್ಲ. ಜಗದಂಬ ಆದಿಶಕ್ತಿ ದುರ್ಗಾ ಮಾತೆ ಹೆದರ್ಲಿಲ್ಲ, ಮೈ ಕೊಟ್ಟು ನಿಂತಾಳ, ಯುದ್ಧ ಮಾಡ್ತಾಳ. ಅವ್ರು ಸಾಯಾಕತ್ತಾರ. ಅವಾಗ ಒಬ್ಬ ಒಂದ ಹಿರೇ ಮನುಷ್ಯ, ಈಕಿ ಹೆಣ್ಮಗಳ ಅಲ್ಲಿಕಿ, ಈಕಿ ರಾಕ್ಷಸಿ ಅಂತಾರ ನೋಡ್ರಿ.
ಒಳ್ಳೆಯವ್ರ ಕಣ್ಣಿಗೆ ಒಳ್ಳೆಯವಳ ಕಾಣ್ತಾಳ, ಕೆಟ್ಟವ್ರ ಕಣ್ಣಿಗೆ ಕೆಟ್ಟವಳ ಕಾಣ್ತಾಳ ನಮ್ಮವ್ವ. ಕೆಟ್ಟ ದೃಷ್ಟಿಯನ್ನು ಬೀರಿದ ಕೆಟ್ಟವಳ ಕಾಣ್ತಾಳ, ಒಳ್ಳೆಯವ್ರಿಗೆ ಒಳ್ಳೆಯವಳ ಆಗ್ಯಾಳ. ನಾವು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದು ನಾವು ಇವತ್ತು ಆಕಿಗೆ ಸಾಷ್ಟಾಂಗ ಹಾಕಿದ್ರೆ ನಮ್ಮನ್ನು ಭುಜ ಹಿಡಿದು ಮ್ಯಾಕೆ ಎಬ್ಸ್ತಾಳ ದುರ್ಗಾ ಮಾತ, ಭುಜ ಹಿಡಿದು ಮ್ಯಾಕೆ ಎಬ್ಸ್ತಾಳ. ಮತ್ತೆ ಇಲ್ಲಕ್ಕಂತಂದ್ರೆ ಏನೋ ಕಾಡು ದೇವ್ರ ಕಾಟ ಕೇಳ್ದಂಗ ನಾವು ಬಂದು ನಮಸ್ಕಾರ ಮಾಡಿದ್ರೆ ಆತಪ್ಪ ಅಷ್ಟ ಹೋಗಿ ಹಿಂದಕ್ಕೆ ಅಂತಾಳ. ತನು ಮನ ಧನದಿಂದ ಭಕ್ತಿಪೂರ್ವಕವಾಗಿ ಆಕೆ ಅಂತಕ್ಕೆ ಬರ್ಬೇಕು ನಾವು. ಸಿದ್ಧಾಂತ ಐತಿ, ತನುಮನ ಧನದಿಂದ ಆಕೆ ಅಂತಕ್ಕೆ ಬಂದ್ರೆ ನಮ್ಮನ್ನು ಇವತ್ತು ಭುಜ ಹಿಡಿದು ಮ್ಯಾಕೆ ಎಬ್ಸ್ತಾಳ. ಅವಾಗ ಎಂತಾನ ಎಲ್ಲೋ ಸ್ತ್ರೀಯಳು ಸ್ತ್ರೀ ಅಲ್ಲ ನೀನು ಜಗಕ್ಕೆ ಯಾಕೆ ಬಂದಿ ಅಂತ ಕೇಳ್ತಾ ಇದ್ದಾರೆ ರಾಕ್ಷಸರು. ನೀನು ಸ್ತ್ರೀನ ಅಲ್ಲ, ಪುರುಷನೂ ಅಲ್ಲ, ನೀನ್ ಏನಾಗಿದೆ ಅಂತ ನಮ್ಮ ನುಂಗಾಕ ಬಂದಿರ್ತಕ್ಕಂಥ ಇವತ್ತು ಬ್ರಹ್ಮ ರಾಕ್ಷಸಿ ಇದೀ ನೀನು ಅಂತ ಇವತ್ತು ತುಚ್ಛನಾಮವನ್ನು ಕೊಡ್ತಾ ಇದ್ದಾನ. ರಾಕ್ಷಸಿ ಆಕಿ ರಾಕ್ಷಸರನ್ನು ನಾಶ ಮಾಡ್ಲಿಕ್ಕಂತ ಬಂದು ಶಕ್ತಿ ಅವತಾರಕ್ಕಿ ಯಾರನ್ನು ಬಿಡುದಿಲ್ಲ, ನಿಮ್ಮನ್ನು ನುಂಗಿ ನೀರು ಕೊಡ್ತೀನಿ ಅಂತಾಳ. ಮುಂದೆ ಏನಾಕತ್ತ ನೋಡೋಣ.
ಇತಿ ಶ್ರೀ ಮತ್ ಪರಮಹಂಸ ಪಾರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದೀಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯುಳ್ ರಸಿಲೋಮ ವಧೋಗ್ರಹ ನಾಮ ಪಂಚಮೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ 5 ಪದ 283 ಮಂಗಳಮಸ್ತು.
ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯಗಳು ರಸಿಲೋಮ ರುದಗ್ರ ವಧೋ ನಾಮ ಸಂಪೂರ್ಣಂ ಅಂತೂ ಅಧ್ಯಾಯ 5 ಪದ ಎಷ್ಟು 83 ಮಂಗಲಮಸ್ತು. ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ತ್ರಿಕಾಲ ಜ್ಞಾನಿಗಳು ಏನ್ ಹೇಳ್ಯಾರ? ಸ್ಥಿರವಲ್ಲೋ ಕಾಯ ಸ್ಥಿರವಲ್ಲೋ ಮಾನವ ಶರೀರವ ನಂಬಲು ಬೇಡ. ಸ್ಥಿರ ಅಲ್ಲಿದು, ಅಸ್ಥಿರ ಐತಿದು, ಅಸ್ಥಿರ ಐತಿ. ಯಾವಾಗ ಹೋಗತ್ತೆ ಗೊತ್ತಿಲ್ಲ, ಬರುದು ಗೊತ್ತಿಲ್ಲ, ಹೋಗೋದು ಗೊತ್ತಿಲ್ಲ. ಬಂದತಿ ಬೆನ್ನಿಗೆ ಕಟ್ಕೊಂಡ ಬಂದತಿ. ಏನನ್ನ ಸಾವು ಅಂತಕ್ಕಂಥ ಕಟ್ಕೊಂಡ ಬಂದತಿ. ಯಾರು ಹಂಗ ಇರುದಿಲ್ಲ ಹೊಕ್ಕರ. ಅವಾಗ ಹಿಡ್ಕೊಳ್ಳು ಹಿಡ್ಕೊಳ್ಳು, ಅದು ಹಿಡ್ಕೊಳ್ಳಿಲ್ಲ. ಆದ್ರೂ ಕೂಡ ನಾಗರ ಹಾವು ಹರ್ಕೊಂತ ಗುದ್ದಿನಾಗ ಹೋಗ್ಬಿಟ್ಟತಿ. ಇಷ್ಟ ಉಳಿದಿತ್ತು ಕಡೆಕ. ಹಂಗೂ ಹೇಳಕತ್ತಾನ ಶರಣಪ್ಪ, ಮುಖಾಲ್ಕ ಒಳಗ್ ಹೋಗೈತಿ, ಹಿಡ್ಕೊಂಡ್ರ ತಡಿ ಅಂತ ತಿಳ್ಕೊಂಡು ಭಕ್ತ ಹೋಗಿ ಹಿಡ್ಕೊಂಬಂಡ. ಇಷ್ಟುದ್ದ ಬಂಗಾರ ಚಡಿ ಕಡೆಕಾಗಿ ಬಂದ್ಬಿಡ್ತು, ಇಷ್ಟುದ್ದ ಬಂಗಾರ ಚಡಿ ಕಡೆಕಾಗಿ ಬಂದ್ಬಿಡ್ತು. ಅವಾಗಂದ ಏನಿದು ಅಂದ, ಯಪ್ಪ ಏನಿದು ಅಂದ, ಅದು ಬಂಗಾರ ಚಡಿಯೋ ಬಂಗಾರ ಚಡಿಯೋ ಅಂದ್ಕೂಡ್ಲೆ ಶರಣಪ್ಪ ಇನ್ನೊಮ್ಮೆ ಕರಿ ಹಾವನ ಹಿಡ್ಕೊಂತೇನೆ ನಾನು ಅಂತೀವ. ಯಾವಾಗಂದ ಹಾವು ಬಂಗಾರ ಅದಾಗ ಹಿಡ್ಕೊಂತ ಇನ್ನೊಮ್ಮೆ ಕರಿ ಅಂದ. ಗಾಡಿ ಹೋಗೈತಪ್ಪ, ಗಾಡಿ ಹೋತು, ಟಿಕೆಟು ಸಿಗುದಿಲ್ಲ, ಮುಗಿದು ಹೋಗೈತಿ. ಅದಕ್ಕ ಪ್ರಪಂಚ ಅಂತಕ್ಕಂಥದ್ದು ಒಂದು ಗಾಡಿ ಐತಿ, ಇದು ಪ್ರಪಂಚ ಅಂತಕ್ಕಂಥ ಒಂದು ಬಸ್ ಐತಿ. ಡ್ರೈವರ್ ಯಾರು ಅದಾರ ಅಂದ್ರೆ ದುರ್ಗಮ್ಮ ಡ್ರೈವರ್ ಅದಾಳ, ದುರ್ಗಮ್ಮ ಡ್ರೈವರ್ ಅದಾಳ. ಮತ್ತೆ ಪ್ರಯಾಣಿಕರು ನಾವು ನಿದ್ದೆ ಮಾಡಿದ್ರೆ ನಡೀತೈತಿ, ಮಕ್ಕೊಂಡ್ರೆ ನಡೀತೈತಿ. ಆಕಿ ಮಕ್ಕೊಂಡ್ರ ಗಾಡಿ ಎಲ್ಲಿ ಹೋಗೈತೆ ಅನ್ನೋದು ನಮಗೆ ಗೊತ್ತ ಇಲ್ಲ.
ಡ್ರೈವರ್ ಅಕ್ಕಿ ಅದಾಳ, ಆಕಿ ಸತತ ಎಚ್ಚರ ಇರಬೇಕು. ಪ್ರಯಾಣಿಕರು ನಿದ್ದೆ ಮಾಡ್ತೇವಿ, ತುಗಿಸ್ತೇವಿ, ಆಮೇಲೆ ಏನೇನೋ ತೆಗಿಸ್ತೇವಿ, ಎಲ್ಲೆಲ್ಲ ಮಲ್ಕೊಂತೇವಿ. ಪ್ರಯಾಣಿಕರು ಮಕ್ಕೊಂಡ್ರೆ ಇರ್ತೈತಿ, ಮತ್ತೆ ಗಾಡಿ ಹೊಡಿಯೋ ಮಕ್ಕೊಂಡ್ರೆ ಹೆಂಗಾಕತಿ ಕೆಲಸ, ಹಂಗಾಕತಿ. ಆಕಿ ಗಾಡಿ ನಡ್ಸಾಕತ್ತಾಳ, ಜೋರ್ ಹಾಕಿ ಒಂದ್ ಈಟ ಸ್ಟೀರಿಂಗ್ ಹತ್ತಾಗಿ ತೊಳೆದ್ರ ಮುಗೀತು ನಮ್ಮದು ಗತಿ, ಅದೋ ಗತಿ. ಅದಕ್ಕ ಇದ್ದಾಗ ಏನ್ ಮಾಡ್ಬೇಕಾಗೈತಿ? ದುಡ್ಕೋಬೇಕಾಗೈತಿ. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ, ಅದು ದೊಡ್ಡದೈತಿ. ಅದಕ್ಕೆ ಹೇಳ್ತಾರ, ಹೃದಗ್ರ ರಸಿಲೋಮ ಅಂತಕ್ಕಂಥ ಅನೇಕ ಸೈನ್ಯ ಯುದ್ಧಕ್ಕೆ ಬರ್ತದ. ಯುದ್ಧದೊಳಗೆ ಬಾಣ ಪ್ರಯೋಗ ಮಾಡ್ತಾಳ, ಜಗದಂಬ ಆದಿಶಕ್ತಿ ಕೂಡ ಅವ್ರ ಮೇಲೆ ಬಿಡ್ತಾಳ. ಅವ್ರ ಬಾಣ ಯಾವ ಕಡೆ ಹೋಗ್ತಾವು? ಅನೇಕ ಆನೆಗಳು, ರಥಗಳು, ಕುದುರೆಗಳು, ಐರಾವತಿಗಳು ಭೂಮಿ ಮೇಲೆ ಬಿದ್ದಾವು. ರಕ್ತದ ಕಾಲು ಹರಿಲಿಕ್ಕತ್ತದ. ರಾಕ್ಷಸರ ಕಾಲು ಮೊಣಕಾಲ ಮಟ್ಟ ರಕ್ತ ಹೋಗಿದ್ವು ಅಂತ ನೋಡಿ. ಹಂಗ ಯುದ್ಧ ಆಗಿರ್ಬೇಕು. ರಾಕ್ಷಸರ ಕಾಲು ಮೊಣಕಾಲ ಮಟ್ಟ ರಕ್ತಾಗೈತಿ, ರಥದ ಕಾಲ ಸಿಕ್ಕೊಂಡಾವ, ಮಾಂಸ ಮಜ್ಜೆಗಳು ಕುಂಡ್ಕೊಂಡಾವ, ಆನಿಯ ಮುಂಡ ಆನಿಯ ರುಂಡ ಕುಂಡಾಡಕತ್ತಾವು, ಭೂಮಿ ಎಲ್ಲ ರಕ್ತಮಯ ಆಗಿಬಿಟ್ಟೈತಿ. ಏನ್ ಮಾಡ್ಬೇಕು? ಯುದ್ಧದ ವರ್ಣನೆಯನ್ನು ಮಾಡ್ಲಿಕ್ಕ ಇದು ಸಾಮಾನ್ಯ ಅಲ್ಲ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ವಚನಾನಂದ ರಸಿಲೋಮಾರುದಗ್ರ ಅಂದ್ರೆ ಏನು ಅಂತಂದ್ರ ಮನುಷ್ಯನ ಆಸೆನ ರಸಿಲೋಮಾರುದಗ್ರ ಅಂತ ಬರ್ತದ. Devi puran ದೇಹದ ಪುರಾಣ. ಆಸೆ ಮನುಷ್ಯನಿಗೆ ಬಹಳ ಕೆಟ್ಟ ಐತಿ. ಆಸೆ ಅಂತ ಕವನ ರಸಿಲೋಮಾರುದಗ್ರ ಅಂತ ತಾತ್ಪರ್ಯ ಅದ ಇದ್ರದ್ದು. ನಾವೇನಂತೀವಿ ಪ್ರಪಂಚಿಕ ವ್ಯಸನ ಎಂದು ಇವತ್ತು ತಿಳಿಯಂಗ ಬಿಚ್ಚಿ ಹೇಳ್ತೇವಿ. ಶಾಸ್ತ್ರೋಕ್ತವಾಗಿ ಆಸೆ ಅದಕ್ಕಂತಾರ. ಆಸೆಯೇ ದುಃಖಕ್ಕೆ ಮೂಲ ಅಂತಂದ್ರು. ಯಾರಂದ್ರು? ಯಾರು ಹೇಳ್ಯಾರ ಗೊತ್ತಿಲ್ಲ. ಆಸೆಯೇ ದುಃಖಕ್ಕೆ ಮೂಲ ಅಂದ ಗೌತಮ ಬುದ್ಧ. ಬೌದ್ಧ ಧರ್ಮದೊಳಗೆ ಗೌತಮ ಬುದ್ಧ ಅಂತ ಆಗೋದ. ಆಸೆಯೇ ದುಃಖಕ್ಕೆ ಮೂಲ ಅಂತ ಆಸೆ ಮಾಡಬಾರ್ದು, ಆಸೆನ ರಸಿಲೋಮ ಅಂತ ಬರ್ತದ. ಹಿಂಗಾಗಿತ್ತು. ಶಿವರಾತ್ರಿ ಒಳಗ ಅಮ್ಮನ ಜಾತ್ರೆ ನಡೆದಿತ್ತಂತ. ಯವ್ವ, ಶಿವರಾತ್ರಿ ಒಳಗ ಅಮ್ಮನ ಜಾತ್ರೆ ಹೌದಲ್ಲ? ಯಾವಾಗ ಮಾಡ್ತೀರಿ ಸಾಮೂಹಿಕ ಲಗ್ನ? ಶಿವರಾತ್ರಿಗೆ ಹೌದಲ್ಲ? ನನ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತೀನಿ. ಅಮ್ಮನ ಜಾತ್ರೆ ನಡೆದಿತ್ತು. ಚುಂಚನೂರು ಹುಡುಗ ಜಾತ್ರೆಗೆ ಬರಾಕತ್ತಿದ್ನಂತ. ಯಾವ ಜಾತ್ರೆಗೆ? ದುರ್ಗಮ್ಮನ ಜಾತ್ರೆಗೆ ಬರಾಕತ್ತಾನ. ತಂದೆ ತಾಯಿ 100 ರೂಪಾಯಿ ಕೊಟ್ಟು ಕಳ್ಸ್ಯಾರ ಅವಂಗ. ಏನಂತ? ಎರಡು ಕಾಯಿ ಬಡಿಸು, ಒಂದ್ ಸುಮಾರು ದಾಣಿ ಪಳರ್ ಹಾಕಿಸ್ಕೊಂಡು ಬಾರಪ್ಪ ಅಂತ 100 ರೂಪಾಯಿ ಕೊಟ್ಟು ಕಳ್ಸ್ಯಾರ. ಅವ ಜಾತ್ರೆಗೆ ಬಂದ ನಡ್ಕೊಂತ. ಎಲ್ಲಿಂದ? ಚುಂಚನೂರಿಂದ ಬೆನಕಟ್ಟಿಗೆ ಬಂದಾನ. ಬೆನಕಟ್ಟಿಗೆ ಬಂದ, ಸುಮ್ಮನೆ ಕುಂದ ಇನ್ನು 5 ನಿಮಿಷ, ಯಾಕಂದ್ರೆ ನನಗೆ ಟೈಮ್ ಬಹಳ ಬೇಕು. 10:30 ಪುರಾಣ ಮಂಗಲ ಮಾಡ್ತೀನಿ, ನನ್ನ ನೇಮ ಐತಿ. ಯಾಕಂದ್ರೆ ಇದು ಪುರಾಣ ಬಹಳ ಒಂದು ಅದ್ಭುತ ಪುರಾಣ, ಬಹಳ ಬಹಳ ವಿಸ್ತಾರ ಮಾಡಿ ಹೇಳ್ಬೇಕಾಗ್ತದೆ. ಅದ್ರಾಗ ತಿಳಿಯಂಗ ಉಪ ದೃಷ್ಟಾಂತಗಳನ್ನು ಕೊಡ್ಬೇಕಾಗ್ತದೆ, ಸುಮ್ಮನೆ ಅಲ್ಲ.
ಬರಾಕತ್ತಿದ್ದ. 100 ರೂಪಾಯಿ ಕೊಟ್ಟಿದ್ರು ತಂದೆ ತಾಯಿ. ಅವ ಏನ್ ಮಾಡಿದ, ಬೆನಕಟ್ಟಿಗೆ ಬಂದ, ಕಾಯಿ ಅಂಗಡಿ ಸಾಲ ಹಿಡ್ದ ಇದ್ದು ಕಾಯಿ ಕೇಳ್ದ. ಯಮ್ಮ ಕಾಯಿ ಹೆಂಗಂತ ಕೇಳ್ದ. ಮುದುಕಿ ಕಾಯಿ ಹಚ್ಕೊಂಡಿದ್ಲು. ಈಕೆ ಅಂದ್ಲು 50 ರೂಪಾಯಿಗೆ ಒಂದು ಕಾಯಿ ಅಂದ್ಲು. ಅಲ್ಲೇ ಅಂತ ತಿಳ್ಕೊಂಡು ದೊಡ್ಡ ರೇಟ್ ಅಂತ ಮತ್ತೆ ಮುಂದಿನ ಅಂಗಡಿಗೆ ಹೋದ ನೋಡ್ರಿ. ಮುಂದಿನ ಅಂಗಡಿಗೆ ಹೋದ ಅವ, ಅಜ್ಜ ಕಾಯಿ ಹೆಂಗಂತ ಕೇಳಿದ. ಯಾವ ಹುಡುಗ? ಸುನ್ಸುನೂರ್ ಹುಡುಗ ಬೆನಕಟ್ಟಿ ಜಾತ್ರೆಗೆ ಬಂದ. ಕಾಯಿ ಹೆಂಗ ಅಜ್ಜ ಅಂದ. ಅವ 25 ರೂಪಾಯಿ ಅಂದ. ಅಲ್ಲೇ ಅಲ್ಲಿ 50 ಇತ್ತು, ಇಲ್ಲಿ 20 ಆತಲ್ಲ, ಇನ್ನೂ ಕಡಿಮೆ ಆಗುದಂತ ಹಾಗ ಮುಂದಕ್ಕೆ ಹೋದ. ಏನಿದು? ಆಸೆಯೇ ದುಃಖಕ್ಕೆ ಮೂಲ, ಆಸೆನ ಹೃದಗ್ರ, ಆಸೆನೇ ರಸಿಲೋಮ ಅಂತ ಮನುಷ್ಯನಿಗೆ ಬರ್ತದ. ಆಸೆ ಅತಿ ಆಸೆನ ರಾಕ್ಷಸರು, ಮತ್ತೊಂದು ಯಾವುದು ಅಲ್ಲ. ಬಂದ ಮತ್ತೆ ಮುಂದಿನ ಹೋದ. ಒಬ್ಬಾಕಿ ಅಮ್ಮ ಕುಂತಿದ್ಲು. ಯಮ್ಮ ಕಾಯಿ ಹೆಂಗಂತ 20 ರೂಪಾಯಿ ಅಂದಕಿ. ಅಲ್ಲಿ ಅಲ್ಲಿ 25 ಇದ್ದದ್ದು 20 ಆತಲ್ಲ, ಇನ್ನೂ ಮುಂದಕ್ಕೆ ಹೋಗಿ ಕಡಿಮೆ ಆಕತ್ತ ಅಂದ್ ನೋಡಿ. ಸುಮ್ಮನೆ ತಗೊಂಡ್ರೆ ಏನಾಕಿತ್ತು? ಕಾಯಿ ಒಡಿಸ್ಕೊಂಡು ಅಮ್ಮನ ದರ್ಶನ ತಗೊಂಡು ಪ್ರಸಾದ ತಗೊಂಡು ಸುಮ್ಮನೆ ಹೋಗಿದ್ರೆ ಜಾತ್ರೆ ಮುಗಿದು ಹೊಕ್ಕಿತ್ತು. ಅವನ್ ಜಾತ್ರೆ ಮುಗ್ಯಾಕ ಬಂದದ, ಅವನ ಜಾತ್ರೆ ಮುಗ್ಯಾಕ ಬಂದದ. ಅದಕ್ಕೆ ಅಮ್ಮಂಗ ಮಾಡಿ ಕೊಡುದಿಲ್ಲ. ಮುಂದಕತ್ತವಾದ ಮತ್ತೊಬ್ಬನ ಅಂಗಡಿ ಕೇಳ್ದ, ಎಜ್ಜ ಕಾಯಿ ಹಂಗಂದ. 15 ರೂಪಾಯಿ ಅಂದಲ್ಲಿ 20 ರೂಪಾಯಿದ 15 ರೂಪಾಯಿ ಆತಲ್ಲ, ಇನ್ನು ಮುಂದೆ ಹೋಗು ನಾನು ನೋಡ್ರಿ. ಆಮೇಲೆ ಮುಂದಕತ್ತವಾದ ಮತ್ತೊಂದು ಕಾಯಿ ಅಂಗಡಿಗೆ, ಎಜ್ಜ ಕಾಯಿ ಹಂಗಂದ 10 ರೂಪಾಯಿ ಅಂದ್ ನೋಡವ. ಅಲ್ಲಿ 10 ರೂಪಾಯಿ ಅಂದ ಮುಂದೆ ಹೋದ್ರೆ ಇನ್ನೂ ಕಡಿಮೆ ಆಗ್ಬೇಕಲ್ಲ. ಎಷ್ಟು ಆಸೆ ಐತಿ ನೋಡು ಮನುಷ್ಯನಿಗೆ, ಎಷ್ಟು ಆಸೆ ಕೆಟ್ಟ ಐತಿ. ಅತಿ ಆಸೆ ಏನ್ ಮಾಡ್ತದ? ಗತಿ ಕೆಡಿಸ್ತದ. ಮುಂದ್ಕತ್ತ ಹೋದ ಮತ್ತೊಬ್ಬನ ಕೇಳಿದ, ಹೆಂಗ ಕಾಯಿ ಅಜ್ಜ ಅಂದ. 5 ರೂಪಾಯಿ ಅಂದವ. 5 ರೂಪಾಯಿ ಅಂದಲ್ಲ, 50 ಇದ್ದದ್ದು 5 ರೂಪಾಯಿ ಆತಲ್ಲ, ಇನ್ನಟ್ಟು ಮುಂದಕ್ಕೆ ಆತ ಹೋಗೋಣ. ಒಬ್ಬ ಸಂಧಿ ಮನಿ ಸಂಘ ಕುಂತಿದ್ಲು, ಕಾಯಿ ಹಚ್ಕೊಂಡು ಸಂಧಿ ಮನಿ ಸಂಘ ಕುಂತಿದ್ಲು, ಬಹಳ ಬೆರಿಕಿದ್ಲು ಮುದುಕಿ. ಯಮ್ಮ ಕಾಯಿ ಹೆಂಗಂದ. ಆಕಿ 25 ರೂಪಾಯಿ ಅಂದ್ಲು. ಅಲ್ಲಿ 5 ರೂಪಾಯಿ ಆಗೈತಿ, ನೀ ಹಿಂಗಂದಿನದ ಹೋಗೋ ಮುಂದೆ ಗಿಡ ಐತಿ, ತೋಟ ಐತಿ, ಒಬ್ಬದ್ರು ರೈತರ ತೋಟ ಐತಿ, ಗಿಡದಾಗ ಹಂಗ ಸಿಗ್ತಾವ ಹೋಗಂದ್ಲಕ್ಕಿ. ಇವಾಗ ಹಗರಾತು, ರೊಕ್ಕನ ಉಳಿದು ಕಾಯಿ ಸಿಗ್ತಾವ ಅಂತ ತಿಳ್ಕೊಂಡು ದಾರಿ ಹಿಡ್ಕೊಂಡು ಮುಂದಕ್ಕೆ ಬಂದ. ತೆಂಗಿನ ತೋಟ ಇತ್ತು ನೋಡ್ರಿ. 100 ರೂಪಾಯಿ ಕೊಟ್ಟ ತಂದೆ ತಾಯಿ, 100 ರೂಪಾಯಿ ಬಳಸಲಿಲ್ಲ. ಅದನ್ನ ಎದು ಉಪಯೋಗ ಮಾಡ್ತಾನೆ? ಕೆಟ್ಟ ಉಪಯೋಗ ಮಾಡ್ತಾನೆ, ಕೆಟ್ಟದ್ದು ಉಪಯೋಗ ಮಾಡಕ್ ಪ್ರಯತ್ನ ಮಾಡ್ತಾನೆ. ಬಂದು ಕಾಯಿ ಹೊಡ್ಸ್ಕೊಂಡೋಗಿದ್ರೆ ಏನು ಹಾಕಿದ್ದಿಲ್ಲ. ಮುಂದೆ ತೆಂಗಿನ ತೋಟ ಇತ್ತು, ಎಲ್ಲ ಅಲ್ಲಿ ಹೋಗು, ತೆಂಗಿನ ತೋಟದ ಖಾಲಿ ಸಿಗ್ತಾವ ಹೋಗಂದ್ಲಕ್ಕಿ. ರೊಕ್ಕ ಕೊಟ್ಟು ತಗೊಳವ ಅಲ್ಲಿ ಹೋಗಂದ್ಲು. ಮುಂದಕ್ಕೆ ಹೋದ, ತೆಂಗಿನ ತೋಟ ಇತ್ತು, ತೆಂಗಿನ ಗಿಡ ಹತ್ತಿದ, ಬುಡಕ ಹಾಳ ಬಾವಿತ್ತು, ಹಾಳ ಬಾವಿತ್ತು. ತೆಂಗಿನ ಗಿಡ ಹತ್ತಿದ, ಕಾಯಿ ಹರಿಯಾಕತ್ತಿದ್ದ, ಕಾಯಿ ತಿರುವಾಕತ್ತಿದ್ದ, ಕಾಲು ತೆಪ್ಪಿಟ್ಟು ಜಿಕಾ ಬಿದ್ದು ಬಿಟ್ಟಾನ. ಹಾಳ ಬಾವಿ ಐತಿ, ಹಾಳ ಬಾವಿಯಾಗ ಎರಡು ಹಾವದವು ನೋಡಿ. ಎಷ್ಟು ಕೆಟ್ಟ ಐತಿ ಆಸೆ ಅಂತಕ್ಕ, ಎಷ್ಟು ಕೆಟ್ಟ ಐತಿ. ಬುಡಕ ಹಾಳ ಬಾವಿ ಐತಿ, ನೀರಾಗ ಎರಡು ಹಾವು ತಳಕಿ ಬಿದ್ದಾವ, ಕಾಲು ಜಾರಿ ಬಿದ್ರೆ ಅವು ಕಡಿತಾವು. ಅದ್ರಾಗ ದುರ್ಗಮ್ಮ ಜಾತ್ರೆಗೆ ಆನೆ ಬರಕತ್ತಿತ್ತು ನೋಡ್ರಿ. ಎಲ್ಲಿಂದ? ಚಿಪ್ಪಲ್ ಕಟ್ಟಿಂದ ಆನೆ ಬರಕತ್ತಿತ್ತು. ಅವಾಗ ಯಪ್ಪ ಮಾವುತ 100 ರೂಪಾಯಿ ಕೊಡ್ತೀನಿ, ನನ್ನ ಉಳಿಸು, ನನ್ನ ಉಳಿಸು ಅಂತಾನ. ಎದಕ್ಕ? ಪ್ರಾಣದ ಸಂಕಟ. 100 ರೂಪಾಯಿ ಕೊಟ್ಟು ಕಾಯಿ ತಗೊಂಡು ಏನಾರ ಆಗೋಕಿತ್ತು. 100 ರೂಪಾಯಿ ಕೊಡ್ತೀನಿ, ನಾ ಬಿದ್ರೆ ಬಾವ್ಯಾಗ ಬೀಳ್ತೀನಿ, ನನ್ನ ಉಳಿಸು, ನೀನು ಆನೆ ತಂದು ನನ್ನ ಬುಡಕ್ ನಿಂದ್ರಿಸು, ಅದ್ರ ಮ್ಯಾಗ ಜಿಗಿತೀನಿ ಅಂತ ನೀವ.
ಹಂಗಾರ ಆನಿ ಮಾಲೀಕ ಏನಂದ, ಯಾಕೆ 100 ರೂಪಾಯಿ ಬರ್ತಾವ ಅಂತೇಳಿ ಬಾವಿ ದಂಡಿಗೆ ಆನಿ ತಂದಿರಿಸಿದ. ಆನಿ ಏನ್ ಮಾಡ್ತೀವಿ, ಬುಡಕ್ ನಿಂತ ಕೈ ಬಿಟ್ಟು ಸಿಗಿಬೇಕು ಅಂತ ಆನಿ ಏನಾಗಿತ್ತು, ಮುಂದೆ ತೆಂಗಿನ ತಪ್ಪಲಿತ್ತು, ಬೇವಿನ ತಪ್ಪಲಿತ್ತು, ತಿನ್ನಾಕ ಹೋಗ್ಬಿಡ್ತು. ಕಾಲು ಜಾರಿ ಎದುರಾಗಿ ಬಿದ್ದ, ಬಾವ್ಯಾಗ ಬಿದ್ದು ಬಿಟ್ಟ. ನಾಗರ ಹಾವು ಕಡ್ದು ಬಿಟ್ಟು ಕಲ್ಲಾಗಿ ಬಿದ್ದು ತಲೆ ಒಡೆದು ಹೋಗಿಬಿಟ್ಟ. ಅದಕ್ಕಂತಾರ ಆಸೆ ಮಾಡಬಾರ್ದು, ಆಸೆಯೇ ದುಃಖಕ್ಕೆ ಮೂಲ. ಎರಡು ಕಾಯಿ ಹೊಡಿಸ್ಕೊಂಡು ಅಮ್ಮನ ದರ್ಶನ ತಗೊಂಡು ಪ್ರಸಾದ ತಗೊಂಡು ಎರಡು ಕಾಳು ಸುಮ್ಮನೆ ತಗೊಂಡು ಊರಿಗೆ ಹೋಗಿದ್ರ ಚಂದಾಗ ಹೊಕ್ಕಿದ್ದ. ಅವನ ಹಣೆ ಬರ ಅಷ್ಟ ಬರ್ತೈತಿ, ಯಾರೇನ್ ಮಾಡ್ಬೇಕು? ಅದಕ್ಕಂತಾರ ಪ್ರಾರಬ್ಧ ಯಾರಿಗೂ ತಪ್ಪಿಲ್ಲ, ನಮ್ಮ ಹಣೆ ಬರ ಯಾರಿಗೂ ತಪ್ಪಿಲ್ಲ, ಯಾರಿಗೇನಾಗಬೇಕು ಅದು ಹಾಗೆ ತೀರ್ತದ. ಹಂಗ ಇಲ್ಲಿ ಏನಾಗೈತಿ, ರಸಿಲೋಮ ರುದ್ರಗ್ರ ಅಂತಕ್ಕ ದೈತ್ಯರು ಅನೇಕ ಬಾಣಗಳನ್ನ ಆ ಜಗಜ್ಜನನಿ ಆದಿಶಕ್ತಿ ಮೇಲೆ ಪ್ರಯೋಗ ಏತಮ್ಮ ಇಲ್ಲಿ ಬಾಯಿ ಪ್ರಯೋಗ ಮಾಡ್ತಾ ಇದ್ದಾರ. ಎಲ್ಲವನ್ನ ಬೇಡ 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 ತಡಿ ತಡಿ, ಏಯ್, ಹೋಗಿ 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 ನೀವು ಹೋಗಿ ನೇಮೆ ಹಾಕ್ ಬಾಣಗಳ ಪ್ರಯೋಗ ಮಾಡ್ತಾ ಇದ್ದಾರ. ಆ ಬಾಣಗೆಲ್ಲವನ್ನು ತಾಯಿ ಆದಿಶಕ್ತಿ ದುರ್ಗಾ ಮಾತಾ ತನ್ನ ಉದರದೊಳಗೆ ತೆಗೆದುಕೊಳ್ತಾ ಇದ್ದ, ಹೊಟ್ಟೆಯೊಳಗೆ ಹಾಕಿ ನುಂಗುತ್ತಾ ಇದ್ದಾಳ. ರಸಿಲೋಮ ರುದ್ರಗ್ರ ಅಂತಕ್ಕಂಥ ದೈತ್ಯರು ಬಿಟ್ಟ ಬಾಣಗಳೆಲ್ಲವನ್ನು ತೆಗೆದುಕೊಂಡು ತನ್ನ ಉದರದೊಳಗೆ ತೆಗೆದುಕೊಳ್ತಾ ಇದ್ದಾಳ. ಎಲ್ಲವೂ ನಾಶ ಆಗ್ತದ. ಆಮೇಲೆ ಆದಿಶಕ್ತಿ ತನ್ನ ಕೈಲಿರ್ತಕ್ಕಂಥ ತ್ರಿಶೂಲದಿಂದ ರಸಿಲೋಮರನ್ನ ರಗ್ನ ನಾಶ ಮಾಡಿದ್ದು ಅನ್ನುವಲ್ಲಿಗೆ ಇವತ್ತಿನ ಎಷ್ಟನೇ ಅಧ್ಯಾಯ? ಐದನೇ ಅಧ್ಯಾಯ, ಐದನೇ ಅಧ್ಯಾಯ ಐದನೇ ಅಧ್ಯಾಯ ಮಂಗಲ ಆಗ್ತದ. ಬಹಳ ವಿಸ್ತಾರ ಐತಿ, ಬಹಳ ತಿಳಿಸಿ ತಿಳಿಸಿ ಹೊರಡು ಹೇಳ್ಬೇಕಾಕೈತಿ. ಕೇಳುವರೆದಿರಿ ಹೇಳ್ತೀನಿ. ನಾಳೆ ಭಯಂಕರವಾದ ರಾಕ್ಷಸರು ಬರ್ತಾರೆ ನಾಳಿನ ದಿನ. ಇವ್ರೇನ್ ಬಿಡು, ಇವರೆಲ್ಲ ಇವತ್ತು ಸೇವಕರು, ಇವರು ಸೇವಕರು ಬಂದಾರ. ನಾಳೆ ಭಯಂಕರ ಭಯಂಕರ ರಾಕ್ಷಸರು ಬರ್ತಾರ, ಭಯಂಕರವಾದ ಯುದ್ಧ ನಡೀತದ. ಯುದ್ಧದ ವರ್ಣೆಯನ್ನು ನಾವು ನೀವೆಲ್ಲ ಕೂಡಿ ಕೇಳೋಣ ಅಂತ ತಿಳ್ಕೊಂಡು ಹೇಳ್ತಾ.